ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ಮಂಡ್ಯ ನಗರದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನ ನಿತ್ಯ ಸಚಿವ ಕೆ.ವಿ. ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ಡಾ.ಎಚ್.ಡಿ. ಚೌಡಯ್ಯರವರ 97ನೇ ಜನ್ಮದಿನಾಚರಣೆ ಹಾಗೂ 2024ನೇ ಸಾಲಿನ ರಾಜ್ಯಮಟ್ಟದ ಡಾ.ಎಚ್.ಡಿ. ಚೌಡಯ್ಯ ಸಮಾಜ ಸೇವೆ, ಗ್ರಾಮೀಣಾಭಿವೃದ್ಧಿ ಮತ್ತು ಕೃಷಿ ಪ್ರಶಸ್ತಿಗಳ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ, ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನವನ್ನು ಶ್ರೀರಂಗಪಟ್ಟಣ ಪಶ್ಚಿಮ ವಾಹಿನಿಯ ಚಂದ್ರವನ ಆಶ್ರಮ ಮತ್ತು ಬೇಬಿ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳು ನೆರವೇರಿಸಿದರು.
ಯೋಗ ದಿನಾಚರಣೆ ದಿನ ನೀರಿನ ಮೇಲೆ ಹೇಗೆ ದೇವತೆಗಳು ತೇಲ್ತಾ ಇದ್ರು, ಹೇಗೆ ನಿದ್ದೆ ಮಾಡ್ತಿದ್ರು, ಹೇಗೆ ಮಲ್ಕೊಂಡು ಹೋಗ್ತಿದ್ರು, ಹೇಗೆ ಆಸನಗಳು ಹಾಕ್ತಿದ್ರು ಅನ್ನೋದ್ರ ಮೇಲೆ ಒಂದು PhD ಅನ್ನು ಮಾಡಿದ್ದು. ಈಗ ಡಿಸೆಂಬರ್ ಅಲ್ಲಿ ಅಮೆರಿಕ ಯೂನಿವರ್ಸಿಟಿಯಲ್ಲಿ ನಂದು PhD ಆಯಿತು. ಅದು ಇಡೀ ಭಾರತದಲ್ಲಿ ಮೊದಲನೇ PhD. ಮಗ ಬಲಗಡೆ ಕೂತಿದ್ದಾರೆ. ಇವೆರಡು ಸಂತತಿಗಳು ಇನ್ ಮುಂದಿನ ದಿನಮಾನಗಳು ಅತ್ಯಂತ ಶ್ರೇಷ್ಠವಾದ ಕೆಲಸಗಳನ್ನ ಇನ್ನೂ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನನಗನ್ನಿಸ್ತದೆ, ಈ ಒಂದು ಶಾಲೆ ಶಿಕ್ಷಣ ಸಂಸ್ಥೆ ವಿಜಯ ಅಂತಂದ್ರೆ ಜಯ ಅಂತ, ಆನಂದ ಅಂತಂದ್ರೆ ಬೇರೆಯವ್ರಿಗೂ ನೀನು ಆನಂದವಾಗಿರು, ಬೇರೆಯವ್ರಿಗೂ ಆನಂದವಾಗಿ ಇರು ಅಂತ ಅರ್ಥ. ಬೇರೆಯವ್ರಿಗೂ ನೀನು ಗೆಲ್ಲು, ಬೇರೆಯವ್ರಿಗೂ ಗೆಲ್ಲಿಸು ಅಂತ ಅರ್ಥ ಇದೆ. ಬಹುಶಃ ಮುಂದಿನ ದಿನಮಾನಗಳು ಅವರು ನಾನು ನನ್ನ ಜಿಲ್ಲೆಲೇ ಫಸ್ಟ್ ಮಾಡಬೇಕು ಅಂತ ಸಂದರ್ಭದಲ್ಲಿ ಚೌಡಯ್ಯ ಹೇಳಿದಾಗ ಇಡೀ ಸ್ವಿಮ್ಮಿಂಗ್ ಪೂಲ್ ಇರುವಂತದನ್ನ, ಈಜುಕೊಳವನ್ನ ಸ್ವಾಮೀಜಿಯವರಿಗೆಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಬಿಟ್ಕೊಟ್ಟು ಪೂರ್ಣ ಪ್ರಮಾಣದಲ್ಲಿ ನನ್ನ ನೋಡಿ ಬಹಳ ಆನಂದ ಪಟ್ಟಂತ ಒಬ್ಬ ಮುತ್ಸದ್ದಿ ಚೌಡಯ್ಯನವರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಬಯಸ್ತೀನಿ. ಚೌಡಯ್ಯನವ್ರ ಬಗ್ಗೆ ನಾನು ಪರಿಚಯಿಸೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಮಂಡ್ಯದಲ್ಲಿ ಏನು ವಿಶೇಷ ಅಂತಂದ್ರೆ ಸಕ್ಕರೆ ಮತ್ತು ಬೆಲ್ಲ ವಿಶೇಷ ಅಂತ ಪರಿಚಯ ಮಾಡೋ ಅವಶ್ಯಕತೆ ಇದೆಯಾ? ಇಲ್ಲ. ಮೈಸೂರಲ್ಲಿ ಏನು ವಿಶೇಷ ಅಂದ್ರೆ ಮೈಸೂರಲ್ಲಿ ಮೈಸೂರು ಪಾಕು ಮತ್ತು ಮಲ್ಲಿಗೆ ಹೂವು ವಿಶೇಷ, ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಧಾರವಾಡದಲ್ಲಿ ಏನ್ ವಿಶೇಷ ಅಂದ್ರೆ ಧಾರವಾಡದ ಪೇಡ, ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಬೆಂಗಳೂರು ಏನಂತಂದ್ರೆ ಬೆಡಗು, ಆ ಬೆಡಗನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಹಾಗೆ ಊಟಿಗೆ ಹೋದ್ರೆ ಟೀ ಚಂದ ಅಂತ ಹೇಳ್ತೀವಿ, ಅದನ್ನ ಪರಿಚಯಿಸುವ ಅವಶ್ಯಕತೆ ಇಲ್ಲ. ಮಡಿಕೇರಿಗೆ ಹೋದ್ರೆ ಏನ್ ಚಂದ ಅಂದ್ರೆ ಕಾಫಿ ಚಂದ ಅಂತೀವಿ, ಅದು ಪರಿಚಯಿಸುವ ಅವಶ್ಯಕತೆ ಇಲ್ಲ. ಹೇಗೆ ಇವೆಲ್ಲ ಪರಿಚಯಿಸುವ ಅವಶ್ಯಕತೆ ಇಲ್ಲವೋ ಹಾಗೆ ಚೌಡಯ್ಯನವ್ರನ್ನ ಪರಿಚಯಿಸುವ ಅವಶ್ಯಕತೆ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸ್ಕೊಳ್ತೀನಿ.
ಹಾಗೆ ಈ ಚೌಡಯ್ಯನವರ ಒಂದು ಸಾಧನೆಯನ್ನ ಹೇಳ್ತಾ ಹೋದ್ರೆ ಬಹುಶಃ ಮುಗಿದೇ ಇರುವಂತ ಕೆಲಸ. ಆದರೆ ಚೌಡಯ್ಯನವ್ರ ತರ ಮಂಡ್ಯದಲ್ಲಿ ಮತ್ತೆ ನೀವು ಹುಡುಗರು ಯಾರು ಕಾಲೇಜಲ್ಲಿ ಹೋಗ್ತಾ ಇದ್ದೀರೋ ಅವ್ರ ತರ ಇಷ್ಟು ಜನ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದಿಷ್ಟು ಜನ ಆದ್ರೆ ನಿಮಗೆ ಶಿಕ್ಷಣದ ದಾಸೋಹವನ್ನ ಮಾಡಿದಂಥವ್ರು, ಅವ್ರ ತರ ನೀವು ಸಹ ಒಬ್ಬರು ಶಿಕ್ಷಣವನ್ನ ದಾಸೋಹಿಗಳಾಗಿ ಸಂಸ್ಥೆಯ ಸ್ಥಾಪಕರಾಗುವಂತ ಕೆಲಸ ಮಾಡಲಿಕ್ಕೆ ಮುಂದಾಗಬೇಕು. ಅವರ ಕನಸುಗಳೇನಂತಂದ್ರೆ ತಾನು ಗಳಿಸೋದಲ್ಲ, ಶಿಕ್ಷಣ. ನಮ್ಮ ದೇಶ ಉದ್ಧಾರ ಆಗ್ಬೇಕಂದ್ರೆ ಒಂದು ಶಿಕ್ಷಣ, ಒಂದು ಆರೋಗ್ಯ, ಇವೆರಡೂ ಚೆನ್ನಾಗಿತ್ತು ಅಂತಂದ್ರೆ ಈ ದೇಶ ಸಮೃದ್ಧಿಯಿಂದ ಇರಲಿಕ್ಕೆ ಸಾಧ್ಯ. ಬಹುಶಃ ಶಿಕ್ಷಣ ಮತ್ತು ಆರೋಗ್ಯ ಏನಾದರೂ ಕೆಡ್ತು ಅಂತಂದ್ರೆ ಈ ದೇಶ ಹಾಳಾಗ್ಲಿಕ್ಕೆ ಸಾಧ್ಯ ಇದೆ. ನಾನು ಬಹಳಷ್ಟು ಜನ ಕೇಳ್ತೀನಿ, ಶಿಕ್ಷಣ ಅಂದ್ರೆ ತಾಯಂದರು ಬಹಳಷ್ಟು ಜನ ನನ್ನ ಮಗಳು ಇಂಜಿನಿಯರ್ ಆಗಲಿ, ನನ್ನ ಮಗ ಡಾಕ್ಟರ್ ಆಗಲಿ ಓದಿಸ್ತಾ ಇದ್ದಾರೆ. ಆದ್ರೆ ನೀವೆಲ್ಲ ಹೋಗ್ತಾ ಇರೋ ಮಕ್ಕಳೆಲ್ಲ ಹೆಂಗೆ ಅಂತಂದ್ರೆ ತುಂಬಾ ಖುಷಿ ಇದೆ, ನೀವೆಲ್ಲ ಚೆನ್ನಾಗಿ ರ್ಯಾಂಕ್ ತಗೋತಾ ಇದ್ದೀರ. ತಾಯಿ ತಂದೆಗೆ ಟೈಮ್ ಇರಲ್ಲ. ಅವ್ರು ನಿಮ್ಮನ್ನು ಚೆನ್ನಾಗಿ ಓದಿಸ್ತಾ ಇದ್ರೆ ಓದಿಸ್ತಾ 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 ನೀವು ಯಾರನ್ನು ಮರಿತಾ ಇದ್ದೀರಾ ಅಂತಂದ್ರೆ ಹೆತ್ತ ತಾಯಿನೂ ಮರಿತಾ ಇದ್ದೀರಾ. ಕಷ್ಟಪಟ್ಟು ಬಟ್ಟೆನೂ ತಕೊಳ್ಳೋಕ್ಕೆ ತನ್ನ ಜೀವನದಲ್ಲಿ ತನ್ನ ಸುಖ ಎಲ್ಲ ತ್ಯಾಗ ಮಾಡಿ ತನ್ನ ಹೆಂಡತಿ ಮಕ್ಕಳಿಗಾಗಿ ತ್ಯಾಗ ಮಾಡಿದ ಹೀರೋ ಅಂತಂದ್ರೆ ನಿಮ್ಮ ಅಪ್ಪ ಆಗಿರ್ತಾರೆ. ಅವ್ರನ್ನೂ ಮರಿತಾ ಇದ್ವಿ. ಕಟ್ಟ ಕಡೆಗೆ ಅವರಿಗೆ ಬಾಸ್ ತರ ನಡ್ಕೊಳ್ಳೋರು ಯಾರು? ನೀವ್ ಹೇಳ್ದಂಗೆ ಕೇಳಬೇಕು ಅಂತ, ನೀವ್ ಹೇಳ್ದಂಗೆ ಅವ್ರು ನಡ್ಕೋಬೇಕು ಅಂತ ಹಠ ಕೋಪ ಎಲ್ಲ ತೋರಿಸ್ತಾ ಇರೋದು ಯಾರ ಮೇಲೆ ತೋರಿಸ್ತೀವಿ? ಯಾರ ಮೇಲೆ? ಪೇರೆಂಟ್ಸ್ ಮೇಲೆ. ಆದ್ರೆ ಅವ್ರ ಕಷ್ಟ ಯಾರಿಗಾಗಿ ಸಾಕ್ರಿಫೈಸ್ ಮಾಡಿರ್ತಾರೆ ಅಂತ ಅಂದ್ರೆ ನಿಮ್ಗಾಗಿ ಸಾಕ್ರಿಫೈಸ್ ಮಾಡಿರ್ತಾರೆ. ಈ ಚೌಡಯ್ಯನವರು ತನ್ನ ಮಕ್ಕಳಿಗಾಗಿ ಸಾಕ್ರಿಫೈಸ್ ಮಾಡಲಿಲ್ಲ, ಕಂಡವ್ರ ಮಕ್ಕಳಿಗೆ ಬದುಕು ಕಟ್ಟಿಕೊಳ್ಳೋಕೆ ಸಾಕ್ರಿಫೈಸ್ ಮಾಡಿದ್ರು. ಕಂಡವರು ಉದ್ಧಾರಕ್ಕಾಗಿ ಶಾಲೆ ಶಿಕ್ಷಣ ಸಂಸ್ಥೆ ಮಾಡಿದ್ರು. ನಾವು ಮಂಡ್ಯದಲ್ಲಿ ಇಬ್ಬರು ನೆನೆಸ್ಕೋಬೇಕಾಗಿದೆ. ನಿಸ್ವಾರ್ಥಿಗಳು ಅಂತ ಅಂದ್ರೆ ಒಂದು ಶಂಕರೇಗೌಡರು, ಒಂದು ಚೌಡಯ್ಯ. ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನಿರಾಪೇಕ್ಷೆಯಾಗಿ ಮಂಡ್ಯದಲ್ಲಿ ಅತ್ಯಂತ ಶ್ರೇಷ್ಠ ಕಾಯಕ ಮಾಡಿ ಹೋಗಿದ್ದಾರೆ ಅವರು. ಇವತ್ತು ಅವ್ರ ಹೆಸರನ್ನ ಮಂಡ್ಯದಲ್ಲಿ ಅಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ನಾಯಿ ಮಕ್ಕಳು, ನರಿ ಮಕ್ಕಳು ಬಂದ್ರು ಅವ್ರ ಹೆಸರು ಉಳಿಲಿಕ್ಕೆ ಸಾಧ್ಯ ಇಲ್ಲ.